ಹಾಯ್ ಹಲೋ ನಮಸ್ಕಾರ, indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ.
ಕೈಯಲ್ಲಿ ಹಾಕುದಾ? ಕೈ ಹಾಕುವಿರಾ?
ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ.
ಕೈ ಕೈಯಲ್ಲೇ ಬಂತು ಕೈಯಮ್ಮ ಕೈ. ಬಲ್ಲೆಲ್ಲ.
ಹಾಗೆಯೇ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಶನಿವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೆ.
ಅದು ಅಲ್ಲಿ ಅಲ್ಲಿ ಕ್ಯಾಮೆಲ್ ಉಂಟಲ್ಲ ಹೋಲ್ ಅಲ್ಲಿ ಮಾ ಇಟ್ರೆ ಮಾತ್ರ ಬರುದು.
ನಾನು ಹಿಂದಿನ ದಿನ ಅಂದರೆ ಶುಕ್ರವಾರ ದಿನ ಕೆಲಸ ಮುಗಿಸಿ ಬರುವಾಗ ನಾನು ಒಂದಿಷ್ಟು ಹತ್ತು ರೂಪಾಯಿದು ಒಂದು ಕೊತ್ತಂಬರಿ ಸೊಪ್ಪು, ಹತ್ತು ರೂಪಾಯಿದು ಪುದೀನ, ಹಾಗೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಕುಕುಮ್ ಸೌತೆ ಎಲ್ಲ ತೆಗೆದುಕೊಂಡು ಬಂದದ್ದು. ಹಾಗೆ ನನಗೆ ಮಕ್ಕಳು ಹೇಳಿದರು, ಅಮ್ಮ ನೀವು ಬರುವಾಗ ನನಗೆ ಪುದೀನ ತೆಗೆದುಕೊಂಡು ಬರಬೇಕು, ನನಗೆ ಜ್ಯೂಸ್ ಮಾಡಿಕೊಡ್ಬೇಕಂತ. ಹಾಗೆಯೇ ನಾನೇನು ಮಾಡಿದೆ, ಬರುವಾಗ ತೆಗೆದುಕೊಂಡು ಬಂದೆ. ಅದು ನನಗೆ ಕೂಡ ಹೆಚ್ಚಿಗೆನೇ ಆಗಿದೆ ಅಂತ ನಾನು ಬರುವಾಗ ಹಸ್ಬೆಂಡ್ ಕೂಡ ತೆಗೆದುಕೊಂಡು ಬರ್ತಾರೆ. ಆದರೂ ಕೂಡ ನಾನು ಇಲ್ಲಿ ತಂದಾಗ ಏನು ಮಾಡ್ತೇನೆ, ಅದನ್ನು ಫ್ರಿಜ್ಜಿನಲ್ಲಿ ಇಡ್ತಾ ಇಲ್ಲ. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡ್ತಾ ಇರ್ಬೋದು. ನಾಳೆಗೆ ನನಗೆ ಎಣ್ಣೆ ಮುಗಿತವೆ ಇವು, ನನಗೆ ನಾಳೆಗೆ ಚಟ್ನಿ ಮಾಡಲಿಕ್ಕೆ ಬೇಕು, ಇನ್ನೊಂದು ಮಕ್ಕಳಿಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡ್ಲಿಕ್ಕೆ ಬೇಕು. ಆದ್ದರಿಂದ ನನಗೆ ಮುಗಿಯೋ ಕಾರಣ ನಾನು ಸ್ವಲ್ಪ ಏನು ಮಾಡ್ತೇನೆ ಹೇಳಿದರೆ, ಇದು ಪುದೀನ ಅದೇ ಎಲೆ ಎಲ್ಲ ಸ್ವಲ್ಪ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೆಗೆದುಕೊಳ್ತೇನೆ. ಎಷ್ಟು ಎಲೆಗಳು ನನಗೆ ಸಿಗ್ತದೆ ಅಷ್ಟು ಆದಷ್ಟು ಎಲೆಗಳನ್ನು ನಾನು ಕಲೆಕ್ಟ್ ಮಾಡ್ಕೊಂಡು, ಅಂದರೆ ಹೆಚ್ಚು ಸೊಪ್ಪಿನಲ್ಲಿ ಯಾವಾಗಲೂ ಹಾಗೆ ಇಲ್ಲ, ನಮಗೆ ಸಿಗೋದಕ್ಕಿಂತ ಹೆಚ್ಚು ವೇಸ್ಟಾದ ಎಲೆಗಳೇ ತುಂಬ ಅಂತಲೇ ಹೇಳ್ಬೋದು. ಸೊಪ್ಪು ಅಂದ ತಕ್ಷಣ ಹಾಗೆಯೇ ಎಲ್ಲ ಪ್ರತಿಯೊಂದು ಸೊಪ್ಪುಗಳಲ್ಲಿ ಕೂಡ ಹಾಗೆಯೇ, ಏಕೆಂದರೆ ಸೊಪ್ಪುಗಳು ಬೇಗನೆ ಇದಾಗ್ಬೋದು. ಹೆಚ್ಚು ಇದರಲ್ಲಿ ಕೂಡ ಬಿಸಿಲು ತುಂಬಾ ಇರೋದ್ರಿಂದ ಎಲ್ಲ ಬಾಡಿದೆ. ಅಲ್ಲಿ ಹೋಲ್ಸೇಲ್ ಬೆಳಿಗ್ಗೆ ಬಂದಿರತಕ್ಕಂಥ ಸೊಪ್ಪು ಅದರಲ್ಲಿ ಅಷ್ಟರಲ್ಲೇ ಬಾಡಿ ಹೋಗಿದೆ. ಆದಷ್ಟು ನಾನು ನನಗೆ ಎಷ್ಟೆಲ್ಲ ನನಗೆ ಒಳ್ಳೆಯದಂತ ಸಿಕ್ಕಿದೆ ಅದನ್ನೆಲ್ಲ ನಾನು ತೆಗೆದುಕೊಂಡು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಬೇಡದೇ ಇರುವ ಸೊಪ್ಪುಗಳನ್ನೆಲ್ಲ ಏನು ಮಾಡ್ತೇನೆ ಅಂದರೆ, ಗಿಡದ ಬುಡ ಇರ್ತದಲ್ಲ, ಅದಕ್ಕೆ ಅದನ್ನು ಕೂಡ ನಾನು ಡಸ್ಟ್ಬಿನ್ನಿಗೆ ಹಾಕಲಿಕ್ಕೆ ಹೋಗೋದಿಲ್ಲ. ಅದನ್ನು ನಾನು ಯಾವುದಾದ್ರೂ ಗಿಡದ ಬುಡದಲ್ಲಿ ಹೀಗೆ ಹಾಕ್ತೇನೆ, ಪಾಟಿಗೆ ಏನಾದರೂ ಹಾಕ್ ಹಾಕ್ತೇನೆ. ಹಾಗೆ ಹಾಕೋದ್ರಿಂದ ಕೂಡ ಗಿಡಗಳು ಕೂಡ ಚೆಂದಾಗಿ ಬೆಳೀತದೆ, ಅದಕ್ಕೆ ಸ್ವಲ್ಪ ಗೊಬ್ಬರ ಕೂಡ ಆದಾಗೆ ಆಗ್ತದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ನೀರಿನಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ನಾಳೆಗೆ ನನಗೆ ಸುಲಭ ಆಗ್ತದೆ. ತುಂಬ ಕೂಡ ನೀರಲ್ಲಿ ಇಟ್ಕೊಳ್ಬಾರ್ದು. ಹಾಗೆ ನೀರಲ್ಲಿ ಹಾಕಿದ ನಂತರ ನಾವು ಫ್ರಿಜ್ಜಲ್ಲಿ ಕೂಡ ಶೇಖರಿಸಿ ಇಟ್ಕೊಳ್ಬಾರ್ದು. ಹಾಗೆ ಇದು ನನಗೆ ನಾಳೆ ಬೆಳಿಗ್ಗೆಗೆ ನಾನು ಎಂಡ್ ಮಾಡ್ತೇನೆ, ಹಾಗಾಗಿ ನಾನು ಹೀಗೆ ಇಟ್ಕೊಳ್ತೇನೆ. ಇಲ್ಲಿ ನೋಡ್ಬೋದು ಅಷ್ಟು ಫ್ರೆಶ್ ಇಲ್ಲ, ಇದು ನಾಳೆಗೆ ಆಗುವಾಗ ತುಂಬಾ ಹೀಗೆ ಇಡೋದ್ರಿಂದ ತುಂಬಾ ಕೆಲವರು ಕಾಟನ್ ಬಟ್ಟೆಗಳಲ್ಲಿ ಇಟ್ಕೊಳ್ತಾರೆ, ಹಾಗೂ ಕೂಡ ಇಟ್ಕೊಳ್ಬೋದು. ಹೀಗೆ ಇಟ್ಕೊಳ್ಳೋದ್ರಿಂದ ತುಂಬಾ ಇದು ಸುಲಭ ಆಗ್ತದೆ. ನಾನು ಯಾವಾಗಲೂ ಹೀಗೆ ಕಾಟನ್ ಬಟ್ಟೆ ಬಳಸೋದಿಲ್ಲ, ನಾನು ಹೀಗೇ ಇಟ್ಕೊಳ್ತೇನೆ. ನಾನು ನೆಕ್ಸ್ಟ್ ಡೇಗೆ ಹೇಗೆ ಇರ್ತೇವೆ ಅಂತಲೂ ಕೂಡ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆಯೇ ನಾನು ಪಾತ್ರೆ ಸ್ಟ್ಯಾಂಡ್ಗಳು ತುಂಬ ದಿನ ಆದರೂ ಮೊದಲು ನಾನು ಇದ್ದ ಮನೆಯಲ್ಲಿ ಏನು ಮಾಡ್ತೆ, ಪಾತ್ರೆ ಸ್ಟ್ಯಾಂಡು ನಾನು ಹೊರಗಡೆ ತೆಗೆದುಕೊಂಡೋಗಿ ಕ್ಲೀನಾಗಿ ತೊಳೆದು ತೊಳೆದು ಬರ್ತಾಯಿದ್ದೆ. ಆದರೆ ಇಲ್ಲಿ ಡೈರೆಕ್ಟಾಗಿ ಫಿಕ್ಸ್ ಮಾಡಿರೋ ಕಾರಣ ನನಗೆ ಪಾತ್ರೆ ಸ್ಟ್ಯಾಂಡ್ ತೆಗೆಯೋದಕ್ಕೆ ಆಗೋದಿಲ್ಲ. ಸೊ ಹಾಗೆ ಅಲ್ಲಿಯೇ ನಾನು ಒರೆಸ್ಕೊಳ್ತೇನೆ. ಒರೆಸ್ಕೊಂಡ್ಬಿಟ್ಟು ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದೊಂದು ದಿನ ಒಂದೊಂದು ಸ್ವಲ್ಪ ಸ್ವಲ್ಪ ಕೆಲಸವನ್ನು ಎಕ್ಸ್ಟ್ರಾ ಹಾಕಿಕೊಳ್ಳೋದ್ರಿಂದ ನಮಗೆ ಒಂದು ಕೆಲಸ ಸುಲಭ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಾಂದರೆ ಒಂದೇ ದಿನದಲ್ಲಿ ನಮಗೆ ಈ ಕೆಲಸವನ್ನು ಎಲ್ಲ ಎಳ್ದಾಕೊಂಡ್ರೆ ಉಳಿದ ಕೆಲಸಗಳು ಕೂಡ, ಅಡುಗೆ ಮನೆ ಕೆಲಸಗಳಾಗಿರ್ಬೋದು, ಎಲ್ಲ ಕೂಡ ನಮಗೆ ಲೇಟ್ ಆಗ್ತದೆ ಅಂತ ಹೇಳ್ಬೋದು. ಹಾಗೆ ಕೆಲಸಕ್ಕೆ ಕೂಡ ಹೋಗಲಿಕ್ಕೆ ತಡವಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಒಂದೊಂದು ದಿನದ ಕೆಲಸನ ಆ್ಯಡ್ ಮಾಡ್ಕೊಳ್ತಾ ಆವತ್ತಿನ ಕೆಲಸ ನಾನು ಮುಗಿಸ್ತೇನೆ. ಹಾಗೆಯೇ ನಿನ್ನೆನೇ ಅಕ್ಕಿ ಸ್ವಲ್ಪ ಇರೋದ್ರಿಂದ ಮುಗ್ದಿರೋದ್ರಿಂದ ನಾನು ಇವತ್ತು ನಿನ್ನ ಹಸ್ಬೆಂಡ್ ನಿನ್ನೆ ರಾತ್ರಿ ತೆಗೆದುಕೊಂಡು ಬಂದಿದ್ರು, ಹಾಗೆ ಅದನ್ನು ನಾನು ತೆಗೆದುಕೊಂಡು ನಾನು ಬಾಕ್ಸ್ಗೆ ಹಾಕಿಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ನಾವು ಒಂದು ಬಾಯ್ಲ್ಡ್ ರೈಸ್, ಇದು ಕೆಂಪಕ್ಕಿ ಊಟ ಮಾಡುವಂಥದ್ದು. ನಾನಿಲ್ಲಿ ಡೈರೆಕ್ಟಾಗಿ ನಾನು ಚೀಲಗಳನ್ನು ಕಟ್ ಮಾಡೋದಿಲ್ಲ, ಅದೇನು ದಾರ ಬರ್ತದಲ್ಲ ಅದನ್ನು ನೀಟಾಗಿ ತೆಗೆದುಕೊಳ್ಳೋದು. ಯಾಕೆಂದರೆ ಇದನ್ನು ಡಸ್ಟ್ಬಿನ್ನಿಗೆ ಕೂಡ ಇದು ಕಸ ಕೂಡ ಹಾಕ್ಬೋದು, ನಮಗೆ ಡ್ರೈ ಕಸ ಏನಾದರೂ ಹಾಕ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು, ಇದುವೇ ಅಕ್ಕಿ ನಾವು ಊಟ ಮಾಡುವಂಥದ್ದು. ಕೆಂಪು ಅನ್ನ ಮಾತ್ರ ಒಳ್ಳೆಯದಾಗ್ತದೆ. ಈ ಮಕ್ಕಳಿಗೆ ಹುಷಾರಿಲ್ದಾಗ ಇದು ಗಂಜಿ ಊಟಕ್ಕೆಲ್ಲ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಸೆಕೆಗಾಲಕ್ಕೆ ಇದು ಅನ್ನ. ಮೊದಲು ಆನಂದ ರೈಸ್ ತರ್ತಾಯಿದ್ರು, ನನಗೆ ಅದಷ್ಟು ಇಷ್ಟನೇ ಇಲ್ಲ. ಹಾಗೆ ನಾವು ಈ ಅಕ್ಕಿನೇ ನಾವು ಬಳಸುವಂಥದ್ದು. ಹಾಗೆ ನಾವು ಟೆನ್ ಕೆ ಜಿ ಅಕ್ಕಿ ನಮಗೆ ಒನ್ ಮಂತಿಗೆ ಒಂದು ಟೆನ್ ಕೆ ಜಿ ಅಕ್ಕಿ ನಮಗೆ ಸಾಲ್ತದೆ. ಹಾಗೆ ನಮಗೆ ಬಾಯ್ಲ್ಡ್ ರೈಸ್ ಯಾವಾಗಲೂ ಎರಡು ಹೊತ್ತು ಕೂಡ ನಮ್ಮದು ಊಟನೇ ಆಗೋದ್ರಿಂದ ಸ್ವಲ್ಪ ಅನ್ನ ನಮಗೆ ಬೇಕೇ ಬೇಕಾಗ್ತದೆ. ಅಂಥದ್ದಾದರೆ ಮಾತ್ರ ನಾವು ವೈಟ್ ರೈಸ್ ಮಾಡುವಂಥದ್ದು. ಹಾಗೆ ಅಕ್ಕಿನ ನಾನಿಲ್ಲಿ ವಾಶ್ ಮಾಡಿಬಿಟ್ಟು ಅನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಇದು ಬೆಳಿಗ್ಗೆ ನಮ್ಮದು ಮೊದಲು ರೆಡಿ ಆಗುವಂಥದ್ದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫಸ್ಟ್ ಎಲ್ಲ ಕೆಲಸ, ಅದು ಒಂದೊಂದು ಸಾರಿ ತುಂಬಾ ಕೆಲಸ ಇರುವಾಗ ನಮಗೆ ನೀರು ಕುಡಿಲಿಕ್ಕೂ ಕೂಡ ಸಮಯನೇ ಇರೋದಿಲ್ಲ ಅಂತಲೇ ಅಂತಲೇ ಹೇಳ್ಬೋದು. ಹಾಗೆಯೇ ಬೇಗನೆ ಒಂದು ಸ್ವಲ್ಪ ಒಂದು ಗ್ಲಾಸ್ ಬಿಸಿ ನೀರು ಎದ್ದ ತಕ್ಷಣ ನೀರೊಂದು ತೆಗೆದುಕೊಳ್ತೇನೆ. ಅದರ ನಂತರ ನಾನು ಇವತ್ತು ಸಜ್ಜಿಗೆ ಏನು ಹೇಳ್ತಾರೆ ಮೀನು ರವೆ, ಅದನ್ನೊಂದು ಡಬ್ಬಗೆ ಹಾಕಿ ನಾನು ಫಿಲ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದೊಂದಾಗಿ ನಾನು ಆಗಲೇ ಹೇಳಿದಾಗೆ ಎಲ್ಲ ಒಂದೊಂದಾಗಿ ನಾನು ಡಬ್ಬಗಳಲ್ಲಿ ಜೋಡಿಸ್ಕೊಳ್ತಾ ಇದ್ದೆ. ಹಾಗೆ ನನಗೆ ಸುಲಭ ಆಗ್ತದೆ ಅಂತ ನಿಮಗೆ ಹೇಳಿದೆ. ಹಿಂದಿನ ದಿನ ರಾತ್ರಿ ನಾನು ನಿಮಗೆ ಎಲ್ಲ ಸಪ್ರೇಟ್ ಮಾಡಿದ್ದು ಹೇಳಿದ್ದೇನಲ್ಲ, ಇವಾಗ ನೋಡ್ಬೋದು. ನೆಕ್ಸ್ಟ್ ಡೇ ಇದು ಸ್ಯಾಟರ್ಡೆ ಬೆಳಿಗ್ಗೆ ನೋಡ್ಬೋದು, ಸೊಪ್ಪೆಲ್ಲ ಎಷ್ಟು ನೀಟಾಗಿ ಎಷ್ಟು ಅರಳಿದಾಗೆ, ಅಂದರೆ ಗಿಡದಲ್ಲಿ ಮಣ್ಣಿನಲ್ಲಿ ಆಗಿದಾಗೆ ಇದೆ. ಹಾಗೆ ಮಾಡೋದ್ರಿಂದ ಒಳ್ಳೆಯದಾಗಿರ್ತದೆ. ಫ್ರಿಜ್ಜಿನಲ್ಲಿ ಇಟ್ಟ ಹಾಗೆ ನಮಗೆ ಹೀಗೆ ಇರ್ತವೆ. ನೋಡ್ಬೋದು ನೀವು ನಾನು ಎಷ್ಟು ಇಟ್ಟದ್ದು. ಇದು ನಿಮಗೆ ಇನ್ನೂ ಒಂದು ಎರಡು ಮೂರು ದಿನ ಬೇಕು ಹೇಳಿದರೆ ಇಷ್ಟೊಂದು ನೀರು ಇಡಬಾರ್ದು, ಇಲ್ಲಾಂತಂದರೆ ಬೇಗ ಕೊಳ್ತು ಹೋಗೋ ಸಾಧ್ಯತೆ ಇರ್ತವೆ. ಸ್ವಲ್ಪ ನೀರು ಸಿಂಪಡಿಸಿ ನಾವು ಇಡ್ಬೋದು. ಸ್ವಲ್ಪ ಬುಡದಲ್ಲಿ ಒಂದು ಒಂದು ಮೂರು ನಾಲ್ಕು ಸ್ಪೂನ್ ನೀರಲ್ಲಿ ಇಟ್ಕೊಳ್ಬೋದು. ಅಂದರೆ ನನಗೆ ಇವತ್ತು ಫುಲ್ ಕಂಪ್ಲೀಟಾಗಿ ಖಾಲಿ ಆಗೋದ್ರಿಂದ, ಅಂದರೆ ನಾವು ಚಟ್ನಿಗೆ ಮಾಡ್ತೇವೆ, ಸಾಂಬಾರಿಗಿದ್ದರೆ ಸಾಂಬಾರಿಗೆ ಬಳಸ್ಕೊಳ್ತೇವೆ, ಹಾಗಾಗಿ ಇದನ್ನು ಮುಗಿಸ್ಕೊಳ್ತೇನೆ. ನೋಡ್ಬೋದು ಇಲ್ಲಿ ಕೂಡ ಆದರೂ ಕೂಡ ಕೆಲವೊಂದೆಲ್ಲ ವೇಸ್ಟ್ ಎಲೆಗಳೆಲ್ಲ ಇದೆ. ಹಾಗೆಯೇ ಇದನ್ನೆಲ್ಲ ನೀಟಾಗಿ ತೆಗೆದುಕೊಂಡು ಇಟ್ಕೊಳ್ತೇನೆ. ನೀವು ಹೀಗೆ ಮಾಡೋದ್ರಿಂದ ಹೀಗೂ ಕೂಡ ಮಾಡ್ಬೋದು, ಹೀಗೂ ಮಾಡೋದ್ರಿಂದ ಸುಲಭ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನದು ಬೆಳಗಿನ ಕೆಲಸ ಕಸ ಗುಡಿಸ್ತಾ ಇದ್ದೇನೆ. ಹಾಗೆ ಇದೆಲ್ಲ ಮುಗಿಸ್ಬಿಟ್ಟು ಬಾಗಿಲಿಗೆ ನೀವು ನೋಡ್ತಾ ಇರ್ಬೋದು, ನಾನು ಫ್ರೈಡೆ ಹಾಕಿರುವಂಥ ರಂಗೋಲಿ ಇದು. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೇದು ಕೆಲಸ ಪ್ರತಿದಿನ ಹಾಗೆಯೇ ನನ್ನದು ದಿನನಿತ್ಯದ ಕೆಲಸ, ಕಸ ಗುಡಿಸೋದು, ನೆಲ ಒರೆಸೋದು, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅದನ್ನು ತಪ್ಪಿಸೋದಿಲ್ಲ ಅಂತ ಹೇಳ್ಬೋದು. ಹಾಗೆ ನಾನು ಗಿಡಗಳಿಗೆಲ್ಲ ಚಿಕ್ಕ ಚಿಕ್ಕ ಏನು ಪ್ಲ್ಯಾಂಟ್ಸ್ ಏನಿದೆ ಅದಕ್ಕೆಲ್ಲ ನಾನು ನೀರನ್ನು ಇಡ್ತಾ ಇದ್ದೆ. ಅಂದರೆ ನೋಡ್ತಾ ಇರ್ಬೋದು, ಎಲ್ಲ ಗಿಡದ ಎಲೆಗಳೆಲ್ಲ ಬಿಸಿಲಲ್ಲಿ ಸ್ವಲ್ಪ ಹಣ್ಣಾಗಿದೆ ಅಂತಲೇ ಹೇಳ್ಬೋದು, ಹಳದಿ ಹಳದಿ ಕಲರ್ ಆಗಿದೆ. ತುಳಸಿ ಗಿಡಗಳು ಎಲ್ಲ ಕೂಡ ಹಾಗೆ ಆಗಿದೆ. ಆದಷ್ಟು ನಾನು ನೀರು ಹಾಕಲಿಕ್ಕೆ ಬಯ ಇದು ಮಾಡ್ತೇನೆ, ಹಾಕ್ತೇನೆ. ಅದ್ರ ಜೊತೆ ಮಕ್ಕಳಿಗೂ ಕೂಡ ಹೇಳ್ಬಿಟ್ಟು ಹೋಗ್ತೇನೆ. ಇವತ್ತು ನಾನು ಅಕ್ಕಿ ಹುಡಿಯಲ್ಲಿ ರಂಗೋಲಿ ಹಾಕಿದ್ದೇನೆ. ನಾನು ಸ್ವಲ್ಪ ಚಾಕ್ಪೀಸಲ್ಲಿ ರಂಗೋಲಿ ಹಾಕೋದು ಹೆಚ್ಚು. ಅಕ್ಕಿ ಹುಡಿಯಲ್ಲಿ ರಂಗೋಲಿ ಹಾಕಿದರೆ ಒಂದೇ ಪ್ರಾಬ್ಲಮ್ ಹೇಳಿದರೆ ತುಂಬ ಇರುವೆಗಳು ಬಂದು ಅಕ್ಕಿ ಹುಡಿನ ಹೊತ್ಕೊಂಡು ಹೋಗುವಂಥದ್ದು. ಹಾಗೆ ಕಾಲಿಗೆಲ್ಲ ಮಕ್ಕಳಿಗೆ ಕಚ್ಚುತ್ತದೆ ಅನ್ನೋಕ್ಕೋಸ್ಕರ ಅಕ್ಕಿ ಹುಡಿಯಲ್ಲಿ ನಾನು ರಂಗೋಲಿ ಹಾಕೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆಯೇ ಅಡುಗೆ ಮನೆಯಲ್ಲಿ ಬಂದು ಇವತ್ತು ವೆಜಿಟೇಬಲ್ ಸಾರು ಮಾಡುವಂಥ ಮಿಕ್ಸ್ ವೆಜಿಟೇಬಲ್ ಸಾರು, ಹಾಗೆ ಬೀನ್ಸ್, ಕ್ಯಾರೆಟು, ಈರುಳ್ಳಿ, ಬಟಾಟೆ ಎಲ್ಲ ಮಿಕ್ಸ್ ಮಾಡಿ ಒಂದು ಅಲಸಂಡೆ ಬೀಜ ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತ ಇಲ್ಲಿ ನೋಡ್ಬೋದು. ನಾನು ತೆಂಗಿನಕಾಯಿನ ಕಟ್ ಮಾಡಿದ್ದೆ.
ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಇವತ್ತು ನಾನೊಂದು ಅಕ್ಕಿ ರೊಟ್ಟಿ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಅಕ್ಕಿ ರೊಟ್ಟಿಗೆ ಈ ಸಾಂಬಾರು ತುಂಬಾ ಒಳ್ಳೆಯದಾಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಕ್ಕಿ ರೊಟ್ಟಿನ ನಾನು ಹಳದಿ ಹುಡಿಯಲ್ಲಿ ನಾನು ಮಾಡ್ತಾಯಿದ್ದೇನೆ. ಅದರಲ್ಲಿ ತುಂಬಾ ಟೇಸ್ಟಾಗಿ ಬರುತ್ತೆ. ನಮ್ಮಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಗೋಪೂಜೆ ಸಮಯದಲ್ಲಿ ಆ ತಿಂಡಿ ಮಾಡ್ತಾರೆ. ಅದ್ರ ಜೊತೆಗೆ ನನಗೆ ಇವತ್ತು ಅಮ್ಮನ ಮನೆಗೆ ಹೋದಾಗ ಮಡಿಕೆ ತಂದದ್ದು ಹಾಗೆ ಬಾಕಿ ಅದು, ಅದನ್ನು ನಾನು ಬಳಸೇ ಇರಲಿಲ್ಲ. ಸೊ ಹಾಗಾಗಿ ನಾನು ಫಸ್ಟಾಗಿ ಮಾಡಬೇಕಲ್ಲ ಸಾಂಬಾರು, ಅದು ಮಾಡಿ ಸಾಂಬಾರು ಮಾಡುವ ಮುನ್ನ ಕೆಲವರು ಅನ್ನ ಬಾಗಿಸಿದ ತಿಳಿಯಲ್ಲಿ ಕುದಿಸ್ತಾರೆ. ನಾನಿಲ್ಲಿ ಉಪ್ಪು ನೀರಲ್ಲಿ ಕುದಿಸ್ಬಿಟ್ಟು ನೆಕ್ಸ್ಟ್ ಸಾಂಬಾರು ಮಾಡ್ತೇನೆ. ಇದು ನನ್ನ ಹೊಸತು ಮಡಿಕೆ, ಮೊದಲು ಅಡುಗೆ ಮಾಡ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ಕುದ್ದಿದ ತಕ್ಷಣ, ಉಪ್ಪು ನೀರು ಕುದ್ದಿದ ತಕ್ಷಣ ನಾನು ಅದನ್ನು ಚೆಲ್ಲಿದ್ದೇನೆ. ಚೆಲ್ಲಿದ ನಂತರ ನಾನು ಇದನ್ನು ಸಾಂಬಾರು ಮಾಡ್ತೇನೆ. ನೀವೇ ನೋಡ್ಬೋದು ಹೇಗೆ ಬರ್ತದೆ. ಇಲ್ಲಾಂದರೆ ಹೊಸತು ಮಡಿಕೆಯಲ್ಲಿ ಮಾಡುವಾಗ ಇದು ಫುಲ್ಲು ನೊರೆಗಳು, ಸಾಬೂನು ನೊರೆಗಳು ಬಂದಾಗೆ ಬರ್ತವೆ ಹೊಸತು ಮಡಿಕೆಯಲ್ಲಿ. ಹಾಗೆಯೇ ಇದು ಸುಟ್ಟಿದ ಮಡಿಕೆ, ಬೆಂಕಿಯಲ್ಲಿ ಸುಟ್ಟಿದ ಮಡಿಕೆ. ಹಾಗೆಯೇ ನಾನು ಅಲಸಂಡೆ ಬೀಜ ಏನು ನೀರಿಗೆ ಹಾಕಿದ್ದೆ ಹಿಂದಿನ ದಿನ ರಾತ್ರಿ, ಅದನ್ನು ಹಿಂದಿನ ದಿನ ರಾತ್ರಿ ಕೂಡ ಹಾಕ್ಬೋದು. ಮೊದಲೆಲ್ಲ ಎಲ್ಲ ಬಿತ್ತುಗಳು ಹಿಂದಿನ ದಿನ ರಾತ್ರಿಯಲ್ಲೇ ಹಾಕಬೇಕಾಗಿತ್ತು. ಆದರೆ ಈಗ ಕೆಲವೊಂದು ಬಿತ್ತುಗಳು one hour, two hour, three hours ಇದ್ದಾಗ ಹಾಕಿದರೆ ಕೂಡ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ಕಟ್ ಮಾಡಿಕೊಂಡಿರ್ತಕ್ಕಂಥ ಕ್ಯಾರೆಟು, ಬಟಾಟೆ, ಈರುಳ್ಳಿ, ಬೀನ್ಸ್ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಬೇಳೆನ ಹಾಕ್ತಾ ಇಲ್ಲ. ನಾನು ಅಂದರೆ ಅಲಸಂಡೆ ಬೀಜ ಹಾಕಿರೋದ್ರಿಂದ ನಾನು ಇಲ್ಲಿ ಯಾವುದೇ ತೊಗರಿ ಬೇಳೆ ಆಗಿರ್ಬೋದು, ಯಾವುದೇ ಬೇಳೆಗಳನ್ನು ನಾನಿಲ್ಲಿ ಬಳಸ್ತಾ ಇಲ್ಲ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಹಳದಿನ ಬಳಸ್ಕೊಂಡು ನಾನು ಬೇಯಿಸಲಿಕ್ಕೆ ಇಟ್ಕೊಳ್ತೇನೆ. ಇಲ್ಲಿ ಅಷ್ಟರಲ್ಲಿ ನಾನು ಅಕ್ಕಿ ಹುಡಿ ರೊಟ್ಟಿ ಮಾಡ್ತಾ ಇದ್ದೇನಲ್ಲ, ಅದಕ್ಕೆ ನಾನು ರೆಡಿ ಮಾಡ್ಕೊಳ್ತಿದ್ದೇನೆ. ನನಗೆ ನೀರು ತೆಗೆದುಕೊಳ್ತಾ ಇದ್ದೇನೆ. ಅಕ್ಕಿ ಹುಡಿ ಇನ್ನೊಂದು ನಾವೇ ಮನೆಯಲ್ಲಿ ಬೀಸಿಬಿಟ್ಟು, ಅಂದರೆ ಅಕ್ಕಿ ತೊಳೆದು ಚೆನ್ನಾಗಿ ಒಣಗಿಸಿ ಅದನ್ನು ಬೀಸಿಬಿಟ್ಟು ಅದರಿಂದ ರೊಟ್ಟಿ ಮಾಡಿದರೆ ಸಖತ್ತಾಗಿ ರುಚಿ ಬರ್ತದೆ ಅಂತಲೇ ಹೇಳ್ಬೋದು. ನನಗೆ ಒಂದು ಸರಿ ಅಮ್ಮ ನನಗೆ ಕೊಟ್ಟದ್ದು ತುಂಬಾ ರುಚಿಯಾಗಿತ್ತು. ಅದರಲ್ಲಿ ನನಗೆ ಇವತ್ತು ಅಕ್ಕಿ ಹುಡಿ ಶಾರ್ಟೇಜ್ ಆಗಿರೋದ್ರಿಂದ ಹಸ್ಬೆಂಡಲ್ಲಿ ತರಿಸ್ಕೊಂಡೆ. ನಾನು ಇಲ್ಲಿ ನೀರು ಒಂದು ಬೌಲ್ ಕಾಯಿ ತೆಗೆದುಕೊಂಡಿದ್ದೆ, ಅದು ರುಚಿಗೆ. ಇಲ್ಲಿ ನಾನು ಅಕ್ಕಿ ಹುಡಿನ ನಾಲ್ಕು ಬೌಲ್ ಅಕ್ಕಿ ಹುಡಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲ ದಿನ ದೋಸೆ ದೋಸೆ ಮಾಡಬೇಕು ಅಂದರೆ ಈ ಥರ ಗಟ್ಟಿ ಗಟ್ಟಿ ದೋಸೆ ರೊಟ್ಟಿ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ನನಗೆ ಆ ಪಾತ್ರೆಯಲ್ಲಿ ತುಂಬಿದ ಕಾರಣ ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಅದರ ನಂತರ ನಾನು ಟರ್ಮರಿಕನ್ನು ಬಳಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಅದರ ಜೊತೆಗೆ ನಾನು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತೇನೆ. ನಿಮಗೆ ಬೇಕಿದ್ದರೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಬೋದು, ಚಿಕ್ಕ ಚಿಕ್ಕದಾಗಿ ಶುಂಠಿ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಚಿಲ್ಲಿನೂ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಇದು ನಾವು ಯಾವಾಗಲೂ ದೋಸೆ, ನೂಡಲ್ಸ್, ಕೆಲವೊಂದು ಸ್ಮೂತ್ ಐಟಮ್ಸ್ ನಾವು ಪ್ರತಿದಿನ ತೆಗೆದುಕೊಳ್ಳುವ ಬದಲು ಒಂದು ವಾರಕ್ಕೆ ಒಂದು ಎರಡು ಬಾರಿ ಗಟ್ಟಿಯಾದ ಒಂದು ರೊಟ್ಟಿ ಆಗಿರ್ಬೋದು, ಓಡ್ ರೊಟ್ಟಿ ಆಗಿರ್ಬೋದು, ಅಂಥದ್ದೆಲ್ಲ ತೆಗೆದ್ರಿಂದ ನಮ್ಮ ಈಗಿನ ಮಕ್ಕಳಿಗೆ, ನಮ್ಮದು ಹಲ್ಲುಗಳೆಲ್ಲ ಸ್ಟ್ರಾಂಗ್ ಇದೆ, ಮಕ್ಕಳ ಹಲ್ಲುಗಳೆಲ್ಲ ಸ್ಮೂತ್ ಸ್ಮೂತ್ ಎಂದು ಬೇಗನೆ ಬೀಳುವಂಥ ಸಾಧ್ಯತೆ ಖಂಡಿತ. ಹಾಗಾಗಿ ನಾವೇನು ಮಾಡಬೇಕಾದ್ರೆ ರೊಟ್ಟಿ ಎಲ್ಲ ಅಂಥದ್ದೆಲ್ಲ ಮಾಡಿದರೆ ಮಕ್ಕಳಿಗೆ ಅಗಿದು ತಿನ್ನುವ ಹಾಗೆ ಇರಬೇಕು, ಯಾವಾಗಲೂ ಕೂಡ ಬೇಗನೆ ತಿನ್ನೋ ಹಾಗಿರ್ಬೋದು. ಇಲ್ಲಿ ನಾನು ಮಸಾಲಕ್ಕೆ ರೆಡಿ ಮಾಡಿಟ್ಕೊಳ್ತೇನೆ, ಅಲ್ಲಿ ರೆಡಿಯಾಗಿದೆ. ಇಲ್ಲಿ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಉದ್ದಿನಬೇಳೆ, ಹಾಗೆಯೇ ಜೀರಿಗೆ, ಇಲ್ಲಿ ಕರಿಬೇವು ಜೊತೆಗೆ ನಾನು ಫ್ರೈ ಮಾಡ್ಕೊಳ್ತೇನೆ. ಮೊದಲು ನಾನು ಎಣ್ಣೆನ ಬಳಸಲಿಲ್ಲ, ನಂತರನೇ ಎಣ್ಣೆನ ಹಾಕಿಕೊಳ್ತಿದ್ದೇನೆ. ಮೊದಲು ಎಲ್ಲನ ಡೈರೆಕ್ಟಾಗಿ ಹಾಕಿಕೊಂಡು ನಂತರ ಎಣ್ಣೆನ ಹಾಕಿಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಫ್ರೈ ಅಂತ ಹೇಳಿದರೆ ಇದರದ್ದು ಒಂದು ಹುರಿದ ಪರಿಮಳ ಬರುವ ತನಕ ನಾವು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಬೆಂಕಿ ಸಣ್ಣ ಬೆಂಕಿಯಲ್ಲಿರಬೇಕು, ದೊಡ್ಡ ಬೆಂಕಿಯಲ್ಲಿಟ್ಟು ಮೆಣಸು ಅದು ಇದಾದರೆ ನಮಗೆ ಅದು ಸಾಂಬಾರು ಟೇಸ್ಟ್ ಬೇರೆಯೇ ಬರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮಗೆ ಸಾಂಬಾರು ಗಟ್ಟಿಯಾಗಿ ಬೇಕು ಅನ್ನೋದು ಬೇಕು ಅನ್ನೋದಾದರೆ ಕಾಯಿ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ಬೇಕು. ಮಿಕ್ಸ್ಡ್ ವೆಜಿಟೇಬಲ್ ಆದಾಗ ನಮಗೆ ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆನೇ ತೆಗೆದುಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಟ ಹಳದಿ ಹಾಕ್ಬಿಟ್ಟು ನಾನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಸೈಡ್ ಆಗ್ತಾಯಿದೆ ನನಗೆ ಇಲ್ಲಿ ರೊಟ್ಟಿ ನನ್ನ ಹಸ್ಬೆಂಡಿಗೆ ಮಾಡಿ ಕೊಡ್ತಾ ಇದ್ದೇನೆ. ಅವರಿಗೆ ಆಫೀಸಿಗೆ ಲೇಟ್ ಆಗಿರೋ ಕಾರಣ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಾನು ಫ್ರೈ ಮಾಡೋ ಕಾರಣ ಇಲ್ಲಿ ಸ್ವಲ್ಪ ಕಪ್ಪಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾನು ಹುರಿದ ಪರಿಮಳ ಬರುವ ತನಕ ತೆಂಗಿನಕಾಯಿ ತುರಿನ ನಾನು ತುಂಬಾ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು. ಜಸ್ಟ್ ಅದು ರೋಸ್ಟ್ ಆಗುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ಬೋದು ರೆಡಿಯಾಗಿದೆ. ಹಾಗೆಯೇ ನಂತರ ನನಗೆ ಇಲ್ಲಿ ವೆಜಿಟೇಬಲ್ ಕೂಡ ಇಲ್ಲಿ ಬೆಂದಿದೆ, ನೀವು ನೋಡ್ಬೋದು. ನಾನು ಒಮ್ಮೊಮ್ಮೆ ಅಡುಗೆ ಮಾಡುವಾಗ ಒಂದನ್ನು ತೆಗೆದು ಸೈಡಲ್ಲಿ ಇಟ್ಕೊಳ್ತೇನೆ, ಇನ್ನೊಂದನ್ನು ಇಡ್ತೇನೆ. ಹಾಗೆಯೇ ನಾನಲ್ಲಿ ಮಸಾಲ ಫ್ರೈ ಮಾಡುವಾಗ ಇದನ್ನು ಸೈಡಿಗೆ ಇಟ್ಕೊಂಡಿದ್ದೆ. ಇಲ್ಲಿ ನಾನು ಏನು ಅಕ್ಕಿ ಹುಡಿನ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ನಾನು ಕೈಯಲ್ಲೇ ಮಾಡ್ಕೊಳ್ತೇನೆ, ದೋಸೆ ಹಾಗೆಲ್ಲ ಮಾಡಲಿಕ್ಕೆ ಹೋಗಲಿಕ್ಕಿಲ್ಲ. ಹಾಗೆಯೇ ಇಲ್ಲಿ ನಾನು ತಟ್ಕೊಳ್ತಾ ಇದ್ದೇನೆ, ನೀವು ಹೇಗೆ ಹೇಳ್ತೀರ ಕೈಯಲ್ಲಿಯೇ ನಾನು ತಟ್ಕೊಳ್ತಾ ಇದ್ದೇನೆ. ಇದು ಚಟ್ನಿಗಿಂತ ಹೆಚ್ಚು ಗಟ್ಟಿ ಸಾಂಬಾರಿಗೆ, ಚಿಕನ್ ಸಾರಿಗೆ, ಮಟನ್ ನಾವು ತಿನ್ನೋದಿಲ್ಲ, ಆ ಥರದ್ದೆಲ್ಲ ಸ ನಾನ್ ವೆಜ್ ಸಾರಿಗೆಲ್ಲ, ಮೀನು ಸಾರಿಗೆ ಅದೆಲ್ಲ ತುಂಬಾ ಒಳ್ಳೆಯದಾಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ರೆಡಿ ಆಗ್ತಾಯಿದೆ ನೋಡ್ಬೋದು. ಈ ಕಡೆ ನಾನಿಲ್ಲಿ ಮಸಾಲಾನು ರೆಡಿ ಮಾಡ್ಕೊಳ್ತಿದ್ದೇನೆ. ಹಾಗೆ ನಮ್ಮದು ಅಡುಗೆ ಕೆಲಸ ಅಂದರೆ ಹಾಗೆಯೇ ಕಿಚನ್ ರೂಮಲ್ಲಿ ಒಂದು ಕೆಲಸ ಮಾಡ್ತೇವೆ, ಇನ್ನೊಂದು ಕೆಲಸ ಮಾಡ್ತೇವೆ. ಒಂದೊಂದು ಸರಿ ಕೆಲವೊಂದು ಕಪ್ಪಾಗ್ತದೆ, ಕೆಲವೊಂದು ಚೆಲ್ಲಿ ಹೋಗುವಂಥ ಸಾಧ್ಯತೆ ಎಲ್ಲ ತುಂಬಾ ಇರ್ತವೆ ಅಂತಲೇ ಹೇಳ್ಬೋದು. ಅದಕ್ಕೆ ಎಷ್ಟು ಬೇಕು ಮಸಾಲ ರುಬ್ಬಿಕೊಂಡು ಅದನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ. ಆಲ್ರೆಡಿ ನಾನು ಹಾಕಿದ್ದ ಕಾರಣಕ್ಕೆ ಉಪ್ಪು ಸ್ವಲ್ಪನೇ ಉಪ್ಪು ಹಾಕಿಬಿಟ್ಟು ಹದ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೊಟ್ಟಿ ರೆಡಿ. ನಮ್ಮಲ್ಲಿ ಅಂದರೆ ಹಳ್ಳಿಗಳಲ್ಲೆಲ್ಲ ಏನು ಮಾಡ್ತಾರೆ ಹೇಳಿದರೆ ನಿಮಗೆ ದೋಸೆ ಎಲ್ಲ ತಿನ್ನೋದಿಲ್ಲ ಅವರು, ರೊಟ್ಟಿನೇ ಆಗಬೇಕು, ಹಾಗೆಯೇ ಅಕ್ಕಿ ರೊಟ್ಟಿನೇ ಆಗಬೇಕು, ಈ ಥರ ಗಟ್ಟಿ ಗಟ್ಟಿ ರೊಟ್ಟಿಗಳನ್ನೇ ಇಷ್ಟಪಡ್ತಾರೆ. ಅಂದರೆ ಗದ್ದೆಗಳಲ್ಲಿ ಕೆಲಸ ಮಾಡುವಂಥದ್ದಾಗಲಿ, ಎಲ್ಲಿಗಾದರೂ ಹೋಗುವಂಥದ್ದಾಗಲಿ, ಅಂದರೆ ಬೆಳಿಗ್ಗೆ ತಿನ್ನೋದು ಒಂದು ಫೋರ್ ಅವರ್ಸ್ ತನಕ ಇರೋ ಹಾಗೆ ಅವರು ಮಾಡಿಕೊಳ್ತಾರೆ. ಹಾಗೆಯೇ ಈ ಥರ ಗಟ್ಟಿಯಾದ ವಸ್ತುಗಳ ತಿಂಡಿ ಮಾಡಿಕೊಳ್ಳೋದ್ರಲ್ಲಿ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗಿನ ಮಕ್ಕಳು ಎಲ್ಲ ಸ್ಮೂತ್ ಸ್ಮೂತ್ ದೋಸೆ ತಿನ್ನುವಂಥದ್ದು, ಇಡ್ಲಿ ಆ ಥರದ್ದು ಸ್ಮೂತ್ ಇಲ್ಲಿ ನೂಡಲ್ಸು, ಮ್ಯಾಗಿ ಆ ಥರದನ್ನು ಅದನ್ನೆಲ್ಲ ತಿನ್ನೋದ್ರಿಂದ ಹಲ್ಲುಗಳು ಗಟ್ಟಿಯಾಗೋದಿಲ್ಲ. ಇನ್ನೊಂದು ಎಲ್ಲ ಪ್ರತಿ ಮಕ್ಕಳದ್ದು ಕೂಡ ಹಲ್ಲು ಹೋಲಾಗುವಂಥದ್ದು, ಬೀಳುವಂಥದ್ದು ಬೇಗ ಬೇಗನೆ. ಈ ಥರ ಗಟ್ಟಿ ಗಟ್ಟಿಯಾದ ವಸ್ತುಗಳು, ಎಳ್ಳುಂಡೆ ಆಗಿರ್ಬೋದು, ಈ ಥರ ರೊಟ್ಟಿಗಳನ್ನಾಗಲಿ ಮಾಡಿಕೊಡೋದ್ರಲ್ಲಿ ಮಕ್ಕಳ ಹಲ್ಲುಗಳು ಇನ್ನಷ್ಟು ಗಟ್ಟಿಯಾಗೋದಕ್ಕೆ ಇದೊಂದು ಕಾರಣ ಅಂತಲೇ ಹೇಳ್ಬೋದು. ಅಗಿದು ಅಗಿದು ತಿನ್ನೋದ್ರಲ್ಲಿ ಆ ಗ ಏನು ಬುಡಗಳೆಲ್ಲ ಅಡಿಯಲ್ಲಿ ಹೋಗಿ ಹಲ್ಲುಗಳು ಗಟ್ಟಿಯಾಗುವಂಥದ್ದು. ಇಲ್ಲಿ ಸಾಂಬಾರು ರೆಡಿಯಾಗಿದೆ. ನಾನು ಲಾಸ್ಟಿಗೆ ಒಗ್ಗರಣೆ ಕೊಡೋದಿಲ್ಲ, ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಾಕಿಬಿಟ್ಟು ಫಿನಿಶ್ ಮಾಡ್ತೇನೆ ಅಷ್ಟೇ. ಇಲ್ಲಿ ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಕೂಡ ಅಕ್ಕಿ ಹಳದಿ ಅಕ್ಕಿ ಹಿಟ್ಟಿದ್ದು ರೊಟ್ಟಿ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ತುಪ್ಪ ಇದ್ದರೆ ತುಪ್ಪ ಬಳಸ್ಕೊಳ್ಬೋದು, ಎಣ್ಣೆ ಇದ್ದರೆ ಎಣ್ಣೆ, ಅಡುಗೆ ಮನೆಯಲ್ಲಿ ಎಣ್ಣೆ ಸಾಮಾನ್ಯವಾಗಿರ್ತದೆ, ಎಣ್ಣೆನ ಬಳಸ್ಕೊಳ್ಬೋದು. ಇಲ್ಲ ಎಣ್ಣೆನೂ ಕೂಡ ನಮಗೆ ಆಗೋದಿಲ್ಲ ಅಂತಂದಾಗ ಕೆಲವರು ಅಚ್ಚುಕಟ್ಟಲ್ಲಿ ಕೆಲಸ ಮಾಡ್ತಾರೆ, ಅಂಥವ್ರು ಹಾಗೆ ಕೂಡ ತೆಗೆದುಕೊಳ್ಬೋದು. ಇಲ್ಲಿ ಇಲ್ಲಿ ರೆಡಿ ಆಗ್ತಾಯಿದೆ. ಅಲ್ಲಿ ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಅಷ್ಟರಲ್ಲಿ ಇಲ್ಲಿ ಕೂಡ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಕೆಲಸ ಸ್ವಲ್ಪ ಹಾಗೆಯೇ ಎಲ್ಲ ಅರ್ಧಂಬರ್ಧ ಅಂದರೆ ಆಚೆ ಅಂದರೆ ಒಂದನ್ನೇ ಮಾಡ್ತಾ ಇದ್ದರೆ ಇನ್ನೊಂದು ಕೆಲಸ ಬಾಕಿ ಆಗ್ತವೆ. ಹಾಗಾಗಿ ನಾವು ಕೆಲಸಕ್ಕೆಲ್ಲ ಹೋಗೋ ಕಾರಣ ಇದೇ ಥರ ಮಾಡ್ತೇವೆ. ಒಂದನ್ನು ಅಲ್ಲಿ ಮಾಡಿಬಿಟ್ಟು ಅರ್ಧ ಈಚೆ ಮಾಡ್ತೇವೆ. ಹಾಗೆಯೇ ಕೆಲಸನ ಬೇಗನೆ ಮುಗಿಸ್ಕೊಳ್ತೇವೆ ಹೋಗೋರಷ್ಟರಲ್ಲಿ. ಇಲ್ಲಿ ರೆಡಿಯಾಗಿದೆ. ನಾನಿನ್ನು ತಿಂಡಿ ತಿನ್ನುವಂಥದ್ದು. ಇಲ್ಲಿ ನಾನು ಹಾಟ್ ಬಾಕ್ಸ್ ಕ್ಯಾಪ್ ಏನಿದೆಲ್ಲ, ನಾನು ಅದು ಬಿಸಿ ಇರೋದ್ರಿಂದ ನೀರು ಮತ್ತೆ ಬೀಳಬಾರ್ದು ಅಂತ ಉಲ್ಟಾನ ಫೋಲ್ಡ್ ಮಾಡಿದ್ದೀನಿ. ಇಲ್ಲಿ ನಾನು ತ್ರೀ ಕ ಮೂರು ಖರ್ಜೂರಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು ದಿನಕ್ಕೆ ಮೂರುಕ್ಕಿಂತ ಹೆಚ್ಚು ಖರ್ಜೂರ ತಿನ್ನಬಾರ್ದು. ಇನ್ನೊಂದು ಹೇಳಬೇಕು ಹೇಳಿದ್ರೆ, ನಾವು ಆರೆಂಜ್ ತಿಂತೇವಲ್ಲ, ಕಿತ್ತಳೆ ಹಣ್ಣಿಗಿಂತ ಹತ್ತು ಕಿತ್ತಳೆ ಹಣ್ಣು ತಿನ್ನೋದು ಸಮ ನಾವು ಮೂರು ಆರೆಂಜ್ ಇದು ಖರ್ಜೂರಕ್ಕಿಂತ ಸಮ ಅಂತಲೇ ಹೇಳ್ಬೋದು. ಮೂರು ಖರ್ಜೂರ ತಿಂದರೆ ಹತ್ತು ಆರೆಂಜ್ ತಿಂದಷ್ಟೇ ಸಮ ಅಂತ ಹೇಳ್ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಮೂರೇ ಆರೆಂಜ್ ಇದು ಖರ್ಜೂರ ತೆಗೆದುಕೊಂಡಿದ್ದೆ. ಒಂದು ದಿನಕ್ಕೆ ಮೂರು ಖರ್ಜೂರ ಆರಾಮಾಗಿ ಸಾಕು ನಮಗೆ. ಹಾಗೆಯೇ ಇಲ್ಲಿ ಸಾಂಬಾರು, ಇಲ್ಲಿ ನನ್ನಲ್ಲಿ ತುಪ್ಪ ಇರೋದ್ರಿಂದ ತುಪ್ಪ ಇವತ್ತು ತೆಗೆದುಕೊಂಡಿದ್ದೇನೆ. ಒಂದು ಗ್ಲಾಸ್ ಬಿಸಿ ನೀರು. ನಾನು ಫಸ್ಟಿಗೆ ಸಾಂಬಾರಲ್ಲಿ ಟೇಸ್ಟ್ ನೋಡ್ತಾ ಇದ್ದೇನೆ, ನಿಜವಾಗ್ಲೂ ರುಚಿಯಾಗಿದೆ. ಅದಕ್ಕಿಂತ ಇನ್ನು ಹೇಳಬೇಕಂದ್ರೆ ಅಕ್ಕಿನ ನಾವೇ ತೊಳೆದು ಬಿಸಿಲಿಗೆ ಒಣಗಿಸಿ, ಚೆನ್ನಾಗಿ ಒಣಗಿಸಿ ಅದನ್ನೇ ನಾವೇ ಅದನ್ನು ಹುಡಿ ಮಾಡಿ ನಾವು ರೊಟ್ಟಿ ಮಾಡಬೇಕು. ಅದು ಇನ್ನೂ ರುಚಿ, ಅದರದ್ದೊಂದು ರುಚಿನೇ ಬೇರೆ. ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆ ಹಾಕಬೇಕಾಗ್ತದೆ, ಅದು ರುಚಿ ಕೊಡೋದೇ ತೆಂಗಿನಕಾಯಿಯಲ್ಲಿ. ಹಾಗೆಯೇ ತುಪ್ಪದಲ್ಲಿ ಕೂಡ ಒಳ್ಳೆಯದಾಗ್ತದೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಒಂದು ವೇಳೆ ಇದೊಂದು ರೆಸಿಪಿ ನಿಮಗೆ, ನನ್ನದೊಂದು ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.